Shivamogga ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಸರ್ಕಾರಿ ಭೂಮಿ, ಕಾಡುಗಳನ್ನು ಕಡಿದು ಕೃಷಿಗಾಗಿ ಭೂಮಿ ಒತ್ತುವರಿ ಮಾಡಿಕೊಳ್ಳಲಾಗುತ್ತಿದೆ. ಇದನ್ನು ನಿಯಂತ್ರಿಸಲು ಕ್ರಮ ವಹಿಸಬೇಕು. ಸರ್ಕಾರಿ ಭೂಮಿ ಒತ್ತುವರಿಯಾದರೆ ನಾನು ಸುಮ್ಮನಿರಲ್ಲವೆಂದು ವಿಎಗಳಿಗೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಸಾಗರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕಾ ಪ್ರಗತಿ ಪರಿಶೀಲನಾ ಸಭೆಯನ್ನು ಕಂದಾಯ ಇಲಾಖೆಯ ವಿಎಗಳೊಂದಿಗೆ ನಡೆಸಿದರು. ತಾಲೂಕಿನಲ್ಲಿ ಎಕರೆಗಟ್ಟಲೆ ಒತ್ತುವರಿಗೆ ಅವಕಾಶ ನೀಡಬಾರದು. ಒಂದು ವೇಳೆ ಹಾಗೆ ಒತ್ತುವರಿ ಮಾಡಿದರೆ ಅಂತವರ ವಿರುದ್ಧ ದೂರು ದಾಖಲಿಸಿ ಕೇಸ್ ಹಾಕುವಂತೆ ಸೂಚನೆ ನೀಡಿದರು. ಅಲ್ಲದೆ ನಾಡ ಕಲಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 48 ಎಕರೆ ಒತ್ತುವರಿ ತೆರವುಗೊಳಿಸಿ ಎಂದು ಇದೇ ವೇಳೆ ಅವರು ತಿಳಿಸಿದರು. ಅದೇ ರೀತಿ ಸಾಗರ ತಾಲೂಕಿನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆ, ವೈಲ್ಡ್ ಲೈಫ್ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಜೊತೆಗೂಡಿ ಕೆಲಸ ಮಾಡಬೇಕು, ಸಮನ್ವಯತೆಯಿಂದ ಒಟ್ಟಾಗಿ ಕೆಲಸ ಮಾಡಬೇಕೆಂದು ಈ ವೇಳೆ ಅವರು ತಿಳಿಸಿದರು.
ಕ್ರಿಮಿನಲ್ ಕೇಸ್ ಹಾಕೋ ಅವಕಾಶ ಇದೆ. ಆಮೇಲೆ ನಾನು ರಾಜ್ಯದ ಮಂತ್ರಿಗಳಿಗೂ ನಾನು ಒಂದ್ಸರಿ ಹೇಳಿ ಬಂದಿದ್ದೀನಿ, ನೀವು ಅರಣ್ಯ ಇಲಾಖೆ ಸ್ಕ್ವಾಡ್ ಥರ ನಮ್ಮ ರೆವಿನ್ಯೂಯಲ್ಲೂ ಒಂದು ಸ್ಕ್ವಾಡ್ ಬೇಕು ಅಂತ ನಾನು ಕೇಳಿದ್ದೀನಿ. ಅದು ಒಳ್ಳೆಯದು ಅಂತ ಅವ್ರು ಹೇಳಿ ನಾನು ಚರ್ಚೆ ಮಾಡ್ತೀನಿ ಗೋಪಾಲ್ ಅವರಂತ ಹೇಳಿದ್ದಾರೆ. ಅದು ಆಗಲೇ ಅವರು ನೋಟ್ ಮಾಡಿ ಬರ್ಕೊಂಡಿದ್ರು ನನ್ನ ಹತ್ರ. ಖಂಡಿತ ಆ ಸ್ಕ್ವಾಡ್ ಮಾಡಿದರೆ ಯಾರು ಒತ್ತುವರಿ ಮಾಡಿರ್ತಾರೋ ಅವ್ರ ಮೇಲೆ ತಕ್ಷಣ ಕ್ರಮ ತಗೊಳ್ಳೋಕೆ ಅವಕಾಶ ಇರುತ್ತೆ. ಈಗ ಇವರು ಹೋಗೋರೊಳಗೆ ಇವರಿಗೆ ಸಮಸ್ಯೆ ಆಗಬಹುದು, ಸ್ವಲ್ಪ ಸ್ಥಳೀಯವರೆಲ್ಲ ಸ್ವಲ್ಪ ಅದು ಮಾಡೋದು ಇದು ಮಾಡೋದು ಮಾಡ್ತಾರೆ. ಆದರೂ ಸಹ ನಾವು ಜನಪ್ರತಿನಿಧಿಗಳಾಗಿ ಅಧಿಕಾರಿಗಳು ಇವತ್ತು ಆ ಒತ್ತುವರಿಯನ್ನು ಬಿಡಿಸುವಂಥ ಕೆಲಸ ನಾವು ಮಾಡಬೇಕಾಗಿದೆ.
ಇನ್ನು ಅಲ್ಲಲ್ಲಿ ಮಳೆಯಿಂದ ಹಾನಿಗಳು ಕೂಡ ಉಂಟಾಗುತ್ತಿವೆ. ವಿಎಗಳು ಮನೆ ಹಾನಿ, ಕೊಟ್ಟಿಗೆ ಹಾನಿಯಂತಹ ಸಂದರ್ಭದಲ್ಲಿ ತ್ವರಿತ ಮಾಹಿತಿ ನೀಡಿ ಪರಿಹಾರದ ಕೆಲಸ ಮಾಡಬೇಕು. ಈ ನಿಟ್ಟಿನಲ್ಲಿ ಕ್ರಮ ವಹಿಸುವ ಕಾರಣ ಮಳೆಗಾಲ ಮುಗಿಯುವವರೆಗೂ ಯಾರಿಗೂ ರಜೆ ಇಲ್ಲವೆಂದು ಸಹ ಅವರು ಈ ವೇಳೆ ತಿಳಿಸಿದರು. 9 Live News, Sagara.